Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸವಿತಾ ಸಮಾಜದ ಬಗ್ಗೆ ಅವಹೇಳನ ಮಾಡಿದ ಆರೋಪ ಕೇಳಿಬಂದಿದೆ. ನಾನು ಸವಿತಾ ಸಮಾಜಕ್ಕೆ ಅವಹೇಳನ ಮಾಡಿಲ್ಲ, ಅವಹೇಳನ ಮಾಡುವಂತ ಪ್ರಶ್ನೆಯೇ ಉದ್ಭವ ಆಗಲ್ಲ ಅಂತೇಳಿ ct ravi ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸವಿತಾ ಸಮಾಜದ ಬಂಧುಗಳು ನನ್ನ ಆತ್ಮ ಬಂಧುಗಳು. ಚಿಕ್ಕಮಗಳೂರು ನಗರದಲ್ಲಿ ಎಂಎಲ್ಸಿ ct ravi ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಸವಿತಾ ಸಮಾಜಕ್ಕೆ ಅವಮಾನ ಮಾಡುವಂತ ಕೆಲಸವನ್ನ ಮಾಡಿಲ್ಲ, ನಾನು ಸವಿತಾ ಸಮಾಜಕ್ಕೆ ಅಪಮಾನ ಮಾಡಿಲ್ಲ, ಇದೊಂದು ದುರುದ್ದೇಶಪೂರ್ವಕವಾಗಿರೋದು, ನಮ್ಮ ಪಕ್ಷದಲ್ಲಿ ದ್ರೋಹ ಮಾಡಿ ಹೋದವನ ಕೆಲಸ ಇದು, ಯಾರ ಪಿತೂರಿ ಇದು ಅಂತ ನಂಗೆ ಗೊತ್ತಿದೆ, ಎಲ್ಲಿಂದ ಬಂತು ಅನ್ನೋದು ಗೊತ್ತು, ನಾನು ಹೋಗಿದ್ದು ಮೆಡಿಕಲ್ ಕಾಲೇಜಿಗೆ, ಇದರಲ್ಲಿ ಅಪಮಾನ ಮಾಡೋ ಪ್ರಶ್ನೆ ಎಲ್ಲಿದೆ ಅಂತ ಚಿಕ್ಕಮಗಳೂರಲ್ಲಿ ಎಂಎಲ್ಸಿ ct ravi ಹೇಳಿಕೆ ಕೊಟ್ಟಿದ್ದಾರೆ.
ನಾನು ಸವಿತಾ ಸಮಾಜಕ್ಕೆ ಅವಹೇಳನ ಮಾಡಿಲ್ಲ, ಅವಹೇಳನ ಮಾಡುವ ಪ್ರಶ್ನೆಯೇ ಉದ್ಭವ ಆಗಲ್ಲ. ನನ್ನ ಸವಿತಾ ಸಮಾಜದ ಬಂಧುಗಳು ನನ್ನ ಆತ್ಮ ಬಂಧುಗಳು. ನಾನು ಸವಿತಾ ಸಮಾಜಕ್ಕೆ ಜಾಗ ಕೊಡಿಸೋದ್ರಿಂದ ಮೊದಲುಗೊಂಡು ಸವಿತಾ ಸಮಾಜದ ಕಟ್ಟಡದವರೆಗೂ ಕೂಡ ಅವ್ರ ನೆರವಿಗೆ ನಿಂತಿದ್ದೀನಿ. ನಾನು ಹಿಂದುತ್ವ ಪ್ರತಿಪಾದನೆ ಮಾಡ್ತಕ್ಕಂಥ ಕಾರ್ಯಕರ್ತ. ನಮಗೆ ಸವಿತಾ ಸಮಾಜದ ಬಂಧುಗಳು ನನ್ನ ಬಂಧುಗಳೇ, ಅದಕ್ಕೆ ನಾನು ಆತ್ಮ ಬಂಧುಗಳು ಅಂತ ಹೇಳಿದೆ. ಇದು ಸವಿತಾ ಸಮಾಜದ ಬಂಧುಗಳಿಗೆ ಅಪಮಾನ ಮಾಡ್ದ ಅಂತ ಅನ್ನೋದೇ ಒಂದು ದುರುದ್ದೇಶಪೂರ್ವಕವಾಗಿರ್ತಕ್ಕಂಥ ಕಾನ್ಸ್ಪಿರಸಿ. ಇದರ ಪಿತೂರಿ ಒಂದು ನನ್ನ ರಾಜಕೀಯ ನಮ್ಮ ಜೊತೆಗಿದ್ದು ನಮಗೆ ಪಕ್ಷಕ್ಕೆ ದ್ರೋಹ ಮಾಡಿ ಹೋದಂಥ ಒಬ್ಬ ವ್ಯಕ್ತಿಯ ಕಡೆಯಿಂದಲೇ ಇದಾಗಿದೆ. ನಮ್ಗೆ ಗೊತ್ತು, ನಮ್ಮ ಪಕ್ಷಕ್ಕೆ ಇಲ್ಲಿದ್ದು ಕೆಲವು ಕಾಲ ಇದ್ದು ದ್ರೋಹ ಮಾಡೋದಂಥ ವ್ಯಕ್ತಿ ಕಡೆಯಿಂದ.